ಒಬ್ಬ ರಾಜ ತುಂಬಾ ನ್ಯಾಯಪ್ರಿಯ, ಪ್ರಜಾನುರಾಗಿ. ಅವನಿಗೆ ಇಬ್ಬರು ಸುಂದರಿಯರಾದ ರಾಣಿಯರು. ಆದರೆ ಗುಣದಲ್ಲಿ ತದ್ವಿರುದ್ಧ ಹಿರಿಯ ರಾಣಿ ಸುಗುಣಿ, ಕಿರಿಯ ರಾಣಿ ದುರ್ಗುಣಿ. ಹಿರಿಯ ರಾಣಿಯ ಬಗ್ಗೆ ತುಂಬಾ ಅಸೂಯೆ. ಆದರೆ ಹಿರಿಯ ರಾಣಿ ಅವಳನ್ನು ತನ್ನ ತಂಗಿಯಂತೆಯೇ ನೋಡಿಕೊಂಡಿದ್ದಳು. ಯಾರೊಬ್ಬರಿಗೂ ಮಕ್ಕಳಿರಲಿಲ್ಲ. ರಾಜನಿಗೆ ಇದೇ ಚಿಂತೆ ಇಬ್ಬರ ಬಗ್ಗೆಯೂ ಹಲವೊಮ್ಮೆ ಬೇಸರ ತರುತ್ತಿತ್ತು. ಒಂದು ಬಾರಿ ಒಬ್ಬ ಸಾಧು ಬಂದು ಹಿರಿಯ ರಾಣಿಯನ್ನು ತಾಯಿಯಾಗಲು ಹರಸಿ ಹೋದರು. ಅವಳು ಗರ್ಭವತಿಯಾದಳು. ಈಗಂತೂ ಕಿರಿಯ ರಾಣಿಯ ಅಸೂಯೆ ಆಕಾಶ ಮುಟ್ಟಿತು. ರಾಜ ಹಿರಿಯ ರಾಣಿಯನ್ನು ಈಗ ಆದರದಿಂದ ನೋಡಿಕೊಳ್ಳುತ್ತಿದ್ದ. ತುಂಬಾ ಕಾಲ ಅವಳ ಬಳಿಯೇ ಕಳೆಯುತ್ತಿದ್ದ. ಹೆಂಗೆಯ ಸಮಯ ಸಮೀಪಿಸುತ್ತಿದ್ದಂತೆ ಕಿರಿಯ ರಾಣಿಗೆ ಜವಾಬ್ದಾರಿಯನ್ನು ವಹಿಸಿ ರಾಜ ಬೇಟೆ ಆಡಲು ತನ್ನ ಸಿಬ್ಬಂದಿ ಅವರೊಂದಿಗೆ ಕಾಡಿಗೆ ಹೋದ. ನಾಲ್ಕು ಐದು ದಿನ ಬೇಟೆಯ ಭರದಲ್ಲಿ ಅಲ್ಲಿಯೇ ಉಳಿದ. ಇತ್ತ ಹಿರಿಯ ರಾಣಿ ಅವಳಿ ಗಂಡು ಮಕ್ಕಳಿಗೆ ಜನ್ಮವಿತ್ತಳು. ಜನ್ಮವಿತ್ತಾಗ ವೇದನೆಯ ಕಾರಣ ರಾಣಿಗೆ ಪ್ರಜ್ಞೆಯೇ ಇರಲಿಲ್ಲ. ಕಿರಿಯ ರಾಣಿ ಎಷ್ಟಾದರೂ ಕಾಳು ಬುದ್ಧಿಯವಳು. ಅವಳು ಒಬ್ಬ ಕಟುಕನನ್ನು ಗುಟ್ಟಾಗಿ ಕರೆದು ಕೈ ತುಂಬಾ ಹಣ ಕೊಟ್ಟು ಹೇಳಿದಳು, ಈ ಇಬ್ಬರು ಮಕ್ಕಳನ್ನು ಎಲ್ಲಾದರೂ ದೂರ ಕಾಡಿನಲ್ಲಿ ಕತ್ತರಿಸಿ ಹಾಕಿ ಬನ್ನಿ ಎಂದು. ಕಟುಕ ದೂರದ ಕಾಡಿಗೆ ಅದೇ ತಾನೇ ಹುಟ್ಟಿದ ಮಕ್ಕಳೊಂದಿಗೆ ಬಂದು ಬಂಡೆಯೊಂದರ ಮೇಲೆ ಮಲಗಿಸಿದ. ಇನ್ನೇನು ಕತ್ತರಿಸಲು ಹಿಡಿದಿದ್ದ ಕತ್ತಿಯನ್ನು ಮೇಲಕ್ಕೆತ್ತಿದ್ದ. ಆಕಾಶದಲ್ಲಿ ಇಬ್ಬರು ಕಿನ್ನರಿಯರು ಬರುತ್ತಿದ್ದರು. ಮಕ್ಕಳ ಕೂಗು ಕೇಳಿಸಿತು. ರಾಜಕುಮಾರರೆಂಬುದನ್ನು ತಮ್ಮ ಮಾಯೆಯ ವಿದ್ಯೆಯಿಂದ ತಿಳಿದರು. ಕಟುಕನ ಕ್ರೌರ್ಯವನ್ನು ಕಂಡು ಅವನನ್ನು ಕುರುಡನನ್ನಾಗಿ ಮಾಡಿದರು. ಬೇಟೆಗೆ ಹೋಗಿದ್ದ ರಾಜ ಹಿಂದಿರುಗಿದ. ಕಿರಿಯ ರಾಣಿ ಅಳುವಂತೆ ನಟಿಸುತ್ತಾ ಹೇಳಿದಳು, ಅಕ್ಕನವರು ಇಬ್ಬರು ಸತ್ತ ಅವಳಿ ಮಕ್ಕಳಿಗೆ ಜನ್ಮ ನೀಡಿದ್ದರು. ಅವರು ಬದುಕಿದ್ದೇ ಕಷ್ಟ ಆಯಿತು. ದಿನವೆಲ್ಲ ಪ್ರಜ್ಞೆ ತಪ್ಪಿ ಬಿದ್ದಿದ್ದರು. ಕಪಟವರಿಯದ ರಾಜ ನಿಜವೆಂದೇ ನಂಬಿದ. ಹೀಗೆಯೇ ಹದಿನೆಂಟು ವರ್ಷಗಳು ಉರುಳಿದವು. ಅಂದೊಂದು ದಿನ ರಾಜ ಅರಮನೆಯ ಮೇಲೆ ಬೇಸರದಿಂದಲೇ ಓಡಾಡುತ್ತಿದ್ದಾಗ ಒಂದು ಗುಲಾಬಿ ಹೂವು ಅವನ ತಲೆಯ ಮೇಲೆ ಬಿತ್ತು. ಅದನ್ನು ಕೈಗೆ ತೆಗೆದುಕೊಂಡ. ತುಂಬಾ ಸುಂದರವಾಗಿತ್ತು. ಸೌಗಂಧಭರಿತವೆನಿಸಿತು. ಈ ಹೂವು ಯಾವ ಗಿಡದ್ದು ಎಂದು ತಿಳಿಸಿದವರಿಗೆ ಬಹುಮಾನ ಕೊಡುವುದಾಗಿ ಆಜ್ಞೆ ಮಾಡಿದ. ಯಾರೊಬ್ಬರಿಗೂ ಗೊತ್ತಾಗಲಿಲ್ಲ. ಕೊನೆಗೊಂದು ದಿನ ಕಾಡಿನಿಂದ ಹಿಂದಿರುಗಿದ ಸೌದೆ ಒಡೆಯುವವನು ಬಂದು ತಿಳಿಸಿದ, ಮಹಾಸ್ವಾಮಿ, ನಾನು ಕಾಡಿನಲ್ಲಿ ಇಂತಹುದೇ ಹೂವಿನ ಎರಡು ಗುಲಾಬಿ ಗಿಡಗಳನ್ನು ನೋಡಿದ್ದೇನೆ ಎಂದು. ಎರಡು ಗುಲಾಬಿ ಗಿಡಗಳಲ್ಲಿ ನಿಜಕ್ಕೂ ಅದೇ ಬಗೆಯ ಗುಲಾಬಿ ಹೂಗಳು. ಹೂ ಕೀಳಲು ಹೋದ. ಬೆಂಕಿಯ ಉರಿ ಅಟ್ಟಿಸಿಕೊಂಡು ಬಂದಂತಾಯಿತು. ಆಕಾಶವಾಣಿ ಕೇಳಿಸಿ, ರಾಜ, ಇದೆಲ್ಲ ನಿನ್ನ ಕಿರಿಯ ರಾಣಿಯ ಮೋಸ. ನಿಜ ಏನು ಎಂದು ತಿಳಿಯಲು ನಾಳೆ ನಿನ್ನ ಇಬ್ಬರು ರಾಣಿಯರನ್ನು ಕರೆದುಕೊಂಡು ಬಾ. ಅವರೇ ಹೂಗಳನ್ನು ಮುಟ್ಟಲಿ, ಆಗ ನಿನಗೆ ವಿಷಯ ತಿಳಿಯುತ್ತದೆ ಎಂದ. ರಾಜನಿಗೆ ಆಶ್ಚರ್ಯ. ಮರುದಿನ ಇಬ್ಬರು ರಾಣಿಯರನ್ನು ಕರೆದುಕೊಂಡು ಬಂದ.
ಮೊದಲು ಕಿರಿಯ ರಾಣಿ ಮುಟ್ಟಲು ಹೋದಳು. ರಾಜನಿಗಾದಂತೆ ಬೆಂಕಿಯಲ್ಲಿ ಉರಿ ಗಿಡಗಳಿಂದ ಅಟ್ಟಿಸಿಕೊಂಡು ಬಂದಂತೆ ಅನುಭವ ಆಯಿತು. ಹಿರಿಯ ರಾಣಿಗೂ ರಾಜ ಆಜ್ಞಾಪಿಸಿದ. ಇದೆಂತಹ ಪರೀಕ್ಷೆ ಎಂದು ಅವಳು ಗಿಡಗಳ ಮುಂದೆ ಬಂದು ನಿಂತಳು. ಕೈಮುಗಿಯುತ್ತಾ.
ಕೇಳಿದಳು, ನೀವ್ಯಾರು ತಾಯಿ? ಹೀಗೇಕೆ ಉರಿಯ ರೂಪದಲ್ಲಿ ಕಾಟ ಕೊಡುತ್ತಿದ್ದೀರಿ? ಗಿಡಗಳಿಂದ ಹೂಗಳು ಅವಳ ಪಾದಗಳ ಮೇಲೆ ಉದುರಿದವು. ಎಲ್ಲರೂ ಆಶ್ಚರ್ಯದಿಂದ ನೋಡುತ್ತಿದ್ದಂತೆ ಇಬ್ಬರು ಕಿನ್ನರಿಯರು ಪ್ರತ್ಯಕ್ಷರಾದರು. ರಾಜನಿಗೆ ನಡೆದ ಕಥೆಯನ್ನೆಲ್ಲ ಕೂಲಂಕಷವಾಗಿ ತಿಳಿಸಿದರು. ಅವರು ಎರಡು ಗಿಡಗಳನ್ನು ಮುಟ್ಟುತ್ತಿದ್ದಂತೆ ಇಬ್ಬರು ವಯಸ್ಸಿಗೆ ಬಂದ ಸುಂದರ ರಾಜಕುಮಾರರು ಗಿಡಗಳ ಜಾಗದಲ್ಲಿ ಕಾಣಿಸಿಕೊಂಡರು. ಹಿರಿಯ ರಾಣಿಯು ಮಕ್ಕಳನ್ನು ಕೊಟ್ಟ ದೇವತೆಗಳಿಗೆ ಭಕ್ತಿಯಿಂದ ನಮಸ್ಕರಿಸಿದಳು. ಕಿನ್ನರಿಯರು ಹರಸಿ ಮಾಯವಾದರು. ರಾಜ ಹಿರಿಯ ರಾಣಿ ಹಾಗೂ ರಾಜಕುಮಾರರನ್ನು ಅಪ್ಪಿ ಆನಂದಿಸಿದ. ಕಿರಿಯ ರಾಣಿಯನ್ನು ಕಾಡಿನಲ್ಲಿಯೇ ಜೀವಾವಧಿ ಬಿದ್ದಿರಲು ಶಿಕ್ಷಿಸಿದ. ಆದರೆ ದಯಾದ್ರಳಾದ ಹಿರಿಯ ರಾಣಿ ಒಪ್ಪದೆ ಅವಳನ್ನು ತಮ್ಮೊಂದಿಗೆ ಅರಮನೆಗೆ ಕರೆತಂದಳು. ಈಗ ಕಿರಿಯ ರಾಣಿಗೂ ಅವಳಲ್ಲಿದ್ದ ಕುಬುದ್ಧಿ ಮಾಯವಾಗಿತ್ತು. ಅರಮನೆಯಲ್ಲಿ ಈಗ ಹೊಸ ಬೆಳಕು ಮತ್ತೆ ದೊರಕಿದಂತಾಗಿತ್ತು.